ಮಂಡ್ಯ ಮಹಿಳಾ ಸರ್ಕಾರಿ ಸ್ವಾಯತ್ತ ಕಾಲೇಜಿನ ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ಡಿಪಾರ್ಟ್ಮೆಂಟ್ನಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿತ್ತು. ವಿದ್ಯಾರ್ಥಿನಿಯರ ಮುಖದಲ್ಲಿ ಸಂತಸ ಎದ್ದು ಕಾಣ್ತಿತ್ತು. ಇದಕ್ಕೆ ಕಾರಣವಾಗಿದ್ದು ಸ್ವಾಗತ ಕಾರ್ಯಕ್ರಮ ಅಥರ್ತ್ welcome party. ಹೌದು, ಕಾಲೇಜಿನಲ್ಲಿ ಡಿಜಿಟಲ್ ಹಾಗೂ ವಿದ್ಯುನ್ಮಾನ ಮಾಧ್ಯಮದಲ್ಲಿನ ಅವಕಾಶಗಳ ಕಾರ್ಯಾಗಾರ ಹಾಗೂ ಪ್ರಥಮ ವರ್ಷದ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಗುರುರಾಜ ಪ್ರಭು, ಪತ್ರಿಕೋದ್ಯಮ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಶಿವರಾಜು ಎಚ್ಎಸ್, ಹಿರಿಯ ಪತ್ರಕರ್ತ ಪ್ರಕಾಶ್ ರಾಜ್ ಬಿ ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಪ್ರಾಂಶುಪಾಲ ಡಾಕ್ಟರ್ ಗುರುರಾಜ ಪ್ರಭು, ಪತ್ರಿಕೋದ್ಯಮಕ್ಕೆ ಕೌಶಲ್ಯ ಅತಿ ಮುಖ್ಯ. ನಮ್ಮ ಕಾಲೇಜಿನಲ್ಲಿ ಪತ್ರಿಕೋದ್ಯಮ ವಿಷಯಕ್ಕೆ ಬೇಕಾಗಿರುವ ಸೌಲಭ್ಯಗಳು ಇದ್ದು, ಇದನ್ನು ವಿದ್ಯಾರ್ಥಿಗಳು ಸದುಪಯೋಗ ಪಡಿಸಿಕೊಂಡು ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಬೇಕು ಎಂದು ಕಿವಿಮಾತು ಹೇಳಿದರು.
ಈಗ ಸರ್ ಇದ್ದಾರೆ, ಅವರೇನು ವಿಶೇಷ ಉಪನ್ಯಾಸ ಕೊಡಲಿಕ್ಕೆ ಬಂದಿದ್ದಾರೆ. ಈಗ ಅವ್ರು ಹೇಳ್ತಾ ಇದ್ರು, ಮಕ್ಕಳು ಮೊಬೈಲನ್ನು ಸುಮ್ಮನೆ ಹಾಗೆ ನೋಡ್ತಾ ಇದ್ದಾರೆ, ಆ ಮೊಬೈಲ್ನ ಬಳಸೋದು ಕಲಿಸ ಕಲಿತ್ರೆ ಅರ್ನಿಂಗ್ ಮಾಡ್ಬೋದು ಅಂತ ನಾನು ಕೇಳ್ತಾ ಇದ್ದೆ. ಯಾಕಂದರೆ ಮನುಷ್ಯ ಆದವನು at the end of the day ಎರಡೇ ಅರ್ನಿಂಗ್ ಮಾಡಬೇಕು, ಒಂದು ನಾಲೆಡ್ಜ್ ಇಲ್ಲ ಇನ್ನೊಂದು ಆ ಮನಿ. ಎರಡೇ ನಮಗೆ ಕಾಪಾಡೋದು. ಜ್ಞಾನ ಇರಬೇಕು, ಇಲ್ಲ ಹಣ ಇರಬೇಕು. ಎರಡರ ಮಧ್ಯದಲ್ಲಿ ಯಾವುದೂ ಇಲ್ಲ ಅಂದರೆ ಭಾಳ ಕಷ್ಟ ಇರುತ್ತೆ. ಸೊ ಕಾಲೇಜ್ ಲೈಫಲ್ಲಿ ಏನಾಗುತ್ತೆ ಅಂದರೆ ಎರಡನ್ನೂ ಪಡೆದುಕೊಳ್ಳುವ ಅವಕಾಶ ಇರುತ್ತೆ. ಇತ್ತೀಚೆಗೆ ನಾವು ಅದೇ ಮಾತಾಡ್ತಾ ಇದ್ವಿ ಸರ್ ಜೊತೆಗೆ. ಈಗೆಲ್ಲ ಸ್ಟೂಡೆಂಟ್ಸ್ ಕೆಲವರು ಬೆಳಗ್ಗೆ ಕಾಲೇಜಿಗೆ ಮುಗ್ಸ್ಕೊಂಡು ಸಂಜೆ ಯಾವುದಾದ್ರೂ ಒಂದು ಕೆಲಸಕ್ಕೆ ಹೋಗ್ತಾರೆ ಅಲ್ವಾ, ಯಾವುದೊಂದು ಇನ್ಫ್ಯಾಕ್ಟ್ ಫ್ರೀಲ್ಯಾನ್ಸ್ ರೈಟಿಂಗ್ ಕೂಡ ಮಾಡ್ಬೋದು ನೀವು. ಫ್ರೀಲ್ಯಾನ್ಸ್ ಜರ್ನಲಿಸ್ಟ್ ಅಂತಲೇ ಇದ್ದಾರೆ, ಎಲ್ಲೋ ತಮಗೆ ಬೇಕಾದಾಗ ಬೇಕಾದ ವರದಿಯನ್ನು ಅರ್ಥ ಆಯ್ತಲ್ವ, ತುಂಬ ಅದೆಲ್ಲ ಅವಾಗೆಲ್ಲ ಆಗ್ತಾಯಿದೆ. ಹಾಗಾಗಿ ಜರ್ನಲಿಸಮ್ಗೆ ನನಗೆ ಗೊತ್ತಿರೋ ಮಟ್ಟಿಗೆ ತುಂಬ ಅವಕಾಶ ಇರೋದ್ರಿಂದ ಮೊದಲನೇ ವರ್ಷದ ವಿದ್ಯಾರ್ಥಿನಿಯರು ಮೊದಲ ದಿನದಿಂದಲೇ, ಈಗಾಗಲೇ ನಾಲ್ಕು ತಿಂಗಳಾಗ್ತಾ ಬಂದು ಕಾಲೇಜ್ ಶುರುವಾಗಿ, ಹಾಗಾಗಿ ಹೇಳ್ತಾ ಇರೋದು ಅದರ ಸದುಪಯೋಗವನ್ನು ಪಡ್ಕೊಳ್ಳಿ. ಮತ್ತು second year and final year students ಆದಷ್ಟು ಮುಂದಿನ ಭವಿಷ್ಯದ ಬಗ್ಗೆ, ಯಾಕಂದ್ರೆ ನಿಮಗೆ ಕಡೆ ಸಮಯ ಕಡಿಮೆ ಇದೆ ಕಾಲೇಜಿನಲ್ಲಿ, ಫೈನಲ್ ಇಯರ್ಗಂತೂ ಇನ್ನೊಂದು ಆರು ತಿಂಗಳಿದೆ ಅಷ್ಟೇ. ಅವರು ಜಾಬ್ಗೆ ಏನೇನು ಬೇಕು.
ಪತ್ರಕರ್ತರಾಗುವವರಿಗೆ ತಾಳ್ಮೆ ಬಹಳ ಮುಖ್ಯ. ಯಾವುದೇ ವ್ಯಕ್ತಿ ಏನು ಹೇಳುತ್ತಿದ್ದಾರೆ ಎನ್ನುವುದನ್ನು ಕೇಳಿಸಿಕೊಳ್ಳುವ ತಾಳ್ಮೆ ಇರಬೇಕು. ಡಿಜಿಟಲ್ ಮಾಧ್ಯಮದಲ್ಲಿ ಕಂಟೆಂಟ್ಗೆ ಹೆಚ್ಚಿನ ಪ್ರಾಮುಖ್ಯತೆ ಇದ್ದು, ಅದನ್ನು ನಾವು ಕರಗತ ಮಾಡಿಕೊಂಡರೆ ಹೆಚ್ಚಿನ ಅವಕಾಶ ಸಿಗಲಿದೆ ಎಂದು ಪತ್ರಕರ್ತ ಪ್ರಕಾಶ್ ರಾಜ್ ಹೇಳಿದರು.
ಒಬ್ರು ಪತ್ರಕರ್ತರಾದವ್ರಿಗೆ ಇವಾಗ ಪೇಪರ್ ಬಗ್ಗೆ ಯೋಚನೆ ಬಿಟ್ಟೋಯ್ತು. ಈಗ ಈಗ ನೀವು ಪೇಪರ್ ಮಾಡಿದ್ರು ನೀವು ಡಿಜಿಟಲಲ್ಲಿ ಅಷ್ಟೇ ನೀವು ಅದನ್ನ ನೋಡಕ್ ಸಾಧ್ಯ. ನೀವು ಯಾರೂ ಮೊಬೈಲ್ ಇಲ್ಲ ಅಂದ್ರೆ ಪೇಪರ್ ಓದಲ್ಲ. ದಯವಿಟ್ಟು ಹೇಳ್ತೀನಿ ಕೇಳಿ, ನೀವೊಬ್ರು ಪತ್ರಕರ್ತರಾಗೋರು ನೀವು ದಯವಿಟ್ಟು ಒಂದು ನಿಮಿಷ ಬೆಳಗ್ಗೆ ಎದ್ದ ತಕ್ಷಣ ಅಥವಾ ನಿಮ್ಮ ಆಫೀಸಿಗೆ ಬಂದ್ಮೇಲೋ ಅಥವಾ ಎಲ್ಲೋ ಹೋದ್ಮೇಲೋ ದಯವಿಟ್ಟು ಬರೀ ನೀವು ಪೂರ್ತಿ ಪೇಪರ್ ಓದಬೇಡಿ. ಹೆಡ್ಡಿಂಗ್ ಏನಿದೆ, ಫಸ್ಟ್ ಲೀಡ್ ಏನು ಕೊಟ್ಟಿದ್ದಾರೆ, ಸೆಕೆಂಡ್ ಲೀಡ್ ಏನು ಕೊಟ್ಟಿದ್ದಾರೆ ಅಷ್ಟೇ ಸಾಕು. ಮತ್ತೆ ಎಡಿಟೋರಿಯಲ್ ಕಂಟೆಂಟ್ ಏನು ಕೊಟ್ಟಿದ್ದಾರೆ ಅಂತ ನೋಡಿ.
ಅಂದರೆ ಸ್ಪೆಷಲ್ ಪೇಜ್ ಬರುತ್ತೆ, ಅದ್ರಲ್ಲಿ ಕಂಟೆಂಟ್ ಏನು ಕೊಟ್ಟಿದ್ದಾರೆ ನೋಡಿ. ಕಂಟೆಂಟ್ನ ನೀವು ಯೂಸ್ ಮಾಡಿಕೊಂಡ್ರೆ ನಿಮ್ಮ ಯೂಟ್ಯೂಬು ಅಥವಾ ನೀವು ಯಾವುದೇ ಒಂದು ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಮತ್ತೊಂದು ಇರ್ಬೋದು, ನೀವು ಅದನ್ನು ನೀಟಾಗಿ ಯೂಸ್ ಮಾಡಿಕೊಂಡ್ರೆ ನಿಮಗೆ ಗ್ರೋತು. ಬರೀ ನಿಮ್ಮ ಹೋಗಿ ಎಲ್ಲೋ ಕೆಲಸ ಮಾಡಬೇಕು ಅಂತಿಲ್ಲ, ಮನೇಲಿ ಕೂತ್ಕೊಂಡು ನೀವು ಈಗ ನೀವು ಸ್ಟೂಡೆಂಟ್ಗಳಾಗಿದ್ಕೊಂಡು ನೀವು ಒಂದು ಕಂಟೆಂಟ್ ಕೊಟ್ಕೊಂಡು ನೀವು ಒಳ್ಳೆ ಅರ್ನ್ ಮಾಡ್ಬೋದು. ಈಗ ನೀವು ಜರ್ನಲಿಸಮ್ನೆಲ್ಲ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀರಾ ನೀವೆಲ್ಲ? ಹಾ, ಬರೀ ಓದ್ಬಿಟ್ಟು ಮನೇಲಿ ಕೂತ್ಕೊಂತೀರಾ? ಪತ್ರಿಕೋದ್ಯಮ ಅನ್ನೋದು ನೀವು ನಾಲ್ಕು ಗೋಡೆ ಮಧ್ಯ ಕಲಿಯೋದಲ್ಲ. ಪತ್ರಿಕೋದ್ಯಮ ನೀವು ಕಲಿಬೇಕು ಅಂತ ಹೇಳಿದ್ರೆ ಹೊರಗಡೆ ಏನ್ ನಡೀತಾ ಇದೆ ಅನ್ನೋದನ್ನ ತಿಳ್ಕೊಬೇಕು ಫಸ್ಟ್. ನೀವು ಹೊರಗಡೆ ಏನ್ ನಡೀತಾ ಇದೆ ಅಂತ ತಿಳ್ಕೊಳ್ಳಿಲ್ಲ ಅಂದ್ರೆ ನಿಮ್ಗೇನು ಅರ್ಥನೇ ಆಗಲ್ಲ. ಆಯ್ತು, ಇವಾಗ ಸಾಮಾಜಿಕ ಜಾಲತಾಣ ಅಂತಾರೆ ಅಲ್ಲವಾ? ಅದನ್ನ ಸಾಮಾಜಿಕ ಜಾಲತಾಣ ಅಂತ ಏನಕ್ಕಂತಾರೆ?
ಸಾರ್ವಜನಿಕರಿ ಸರ್, ಎಲ್ಲರ ನೋಡ್ಬೋದು.
ಹಾ, ಅದೇ ಹೇಳೋದು, ಬೇಸಿಕ್ನ ಫಸ್ಟ್ ತಿಳ್ಕೊಬೇಕು.
ಸಮಾಜದಲ್ಲಿರೋ ಎಲ್ಲ ಪ್ರತಿ ವಸ್ತುಗಳು.
ಈಗ ನೀವು ಸೋಷಿಯಲ್ ಮೀಡಿಯಾನ ಯಾಕೆ ಯೂಸ್ ಮಾಡ್ತೀರಾ? ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೀವು ಫೋಟೋ ಹಾಕಿದ್ರೆ ನಿಮ್ಮನ್ನ ನೀವು ನೋಡ್ಕೋ ಹಾಗೆ, ನೋಡ್ಕೊಂಡಂಗೆ, ಗೊತ್ತಾಯ್ತಲ್ವಾ?
ಹ್ಞೂ.
ನಿಮ್ಮನ್ನ ನೀವು ಪ್ರೊಜೆಕ್ಟ್ ಮಾಡ್ಕೊಂಡಾಗೆ. ಅದೇ ರೀತಿ ಸೋಷಿಯಲ್ ಮೀಡಿಯಾ ಅನ್ನೋದು ಒಂದು ಸಮಾಜನ ಪ್ರೊಜೆಕ್ಟ್ ಮಾಡ್ತಾ ಇರುತ್ತೆ. ಸಮಾಜದಲ್ಲಿ ಏನಾಗ್ತಾ ಇರುತ್ತೆ, ಏನು ಬೀಳ್ತಾ ಇರುತ್ತೆ, ಏನು ಹೋಗ್ತಾ ಇರುತ್ತೆ, ಅದನ್ನ ತಿಳಿಸ್ಕೊಡ್ತಾ ಇರುತ್ತೆ. ಅದನ್ನ ಅದನ್ನ ನೀಟಾಗಿ ನೀವು ಯುಟಿಲೈಸ್ ಮಾಡ್ಕೋಬೇಕು. ಯುಟಿಲೈಸ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಅದು ನಿಮ್ಮಂಥ ದಡ್ರು ಯಾರೂ ಇರಲ್ಲ ಮುಂದೆ, ಆ ಥರ ಆಗ್ಬಿಡತ್ತೆ. ಈಗ ಅವಕಾಶಗಳಿರೋದೆಲ್ಲ ಬರೀ ಡಿಜಿಟಲ್ ಮೀಡಿಯಾಗೆ ಹೊರತು ಪ್ರಿಂಟ್ ಮೀಡಿಯಾಗೆ ತಗೊಂತಾರೆ, ಎಲೆಕ್ಟ್ರಾನಿಕ್ ಮೀಡಿಯಾಗೆ ತಗೊಂತಾರೆ. ಆದರೆ ಇವತ್ತು ಪ್ರಿಂಟು ಎಲೆಕ್ಟ್ರಾನಿಕ್ ಮೀಡಿಯಾಗಳದ್ದು ನಿಮಗೆ YouTube channel, Facebook channel, X ಖಾತೆ ಎಲ್ಲವೂ ಇದೆ ಅಲ್ವಾ? ಎಲ್ಲವೂ ಇದೆ, ಎಲ್ಲ ಎಲ್ಲ ಚಾನಲ್ಗಳದ್ದು ಇದೆ, ಎಲ್ಲ ಲೋಕಲ್ ಪತ್ರಿಕೆಗಳದ್ದು ಇರುತ್ತೆ, ಎಲ್ಲಾರ್ದು ಇರುತ್ತೆ. ನಿಮಗೆ ಉದಾಹರಣೆ ಒಂದು ಕೊಡ್ತೀನಿ. ಹಾಸನ ಕಾಲೇಜಲ್ಲೂ ನಾನು ಪಾಠ ಮಾಡಿದ್ದೀನಿ ಇದೇ ಥರ. ಹಾಸನದಲ್ಲೂ ಒಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಿದ್ದಾರೆ ಪತ್ರಿಕೋದ್ಯಮ ವಿದ್ಯಾರ್ಥಿಗಳು. ಪತ್ರಿಕೋದ್ಯಮ ವಿದ್ಯಾರ್ಥಿಗಳು ಒಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಿದ್ದಾರೆ. ಆ ಯೂಟ್ಯೂಬ್ ಚಾನಲಲ್ಲಿ ಅವ್ರ ಕಾಲೇಜಲ್ಲೆಲ್ಲ ಹೊರಗಡೆ ಏನಾಗುತ್ತೆ ಅನ್ನೋದನ್ನ ಹಾಕ್ತಾರೆ. ಹಾಕೋದ್ರಿಂದಾಗಿ ನಿಮಗೆ ಟ್ಯಾಲೆಂಟ್ ಅಥವಾ ನಿಮ್ಮ ಇದನ್ನ ನೀವು ಯುಟಿಲೈಸ್ ಮಾತ ಮಾಡ್ಕೊಂಡಂಗೆ ಆಗೋದ್ರ ಜೊತೆಗೆ ನೀವು ಒಬ್ರು ಕಂಟೆಂಟ್ ಕ್ರಿಯೇಟರ್ಗಳಾಗ್ತೀರಾ. ಅದನ್ನ ತಿಳ್ಕೊಳ್ಳಿ. First content creator very important. ಮತ್ತೆ ನೀವು ಇಷ್ಟು ಜನ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತಿದ್ದೀರಲ್ಲಪ್ಪ, ಸೋಷಿಯಲ್ ಮೀಡಿಯಾದಲ್ಲಿ ಕಮ್ಯುನಿಟಿ ಗೈಡ್ಲೈನ್ಸ್ ಎಷ್ಟು ಜನ ಓದಿದ್ದೀರಾ? ಸೋಷಿಯಲ್ ಮೀಡಿಯಾ ಕಮ್ಯುನಿಟಿ ಗೈಡ್ಲೈನ್ಸ್ ಅಂತ ಇರುತ್ತೆ ಸೋಷಿಯಲ್ ಮೀಡಿಯಾಗೆ. ಎಷ್ಟು ಜನ ಓದಿದ್ದೀರಾ? ಇನ್ಸ್ಟಾಗ್ರಾಮ್ ಓಪನ್ ಮಾಡ್ಕೊಂಡಿದ್ದೀರಾ? ಎಕ್ಸ್ ಖಾತೆ ಇರುತ್ತೆ, ಯೂಟ್ಯೂಬ್ ಚಾನಲ್ ಇರುತ್ತೆ, ಎಲ್ಲರ ಹತ್ರನೂ. ಕಮ್ಯುನಿಟಿ ಗೈಡ್ಲೈನ್ಸ್ ಯಾರ್ಯಾರು ಓದಿರ್ತೀರಪ್ಪ? Very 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 important community guidelines. ನೀವು ಯಾವುದೇ ಖಾತೆನ ಓಪನ್ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಕಮ್ಯುನಿಟಿ ಗೈಡ್ಲೈನ್ಸ್ನ ಅದನ್ನು ಹೆಂಗೆ ನೀವು ಯೂಸ್ ಮಾಡ್ತಿದ್ದೀರಾ, ಅದರ ರೀತಿ ನೀತಿಗಳೇನು, ಅದ್ರ ಕಾನೂನೇನು ಅನ್ನೋದನ್ನು ಫಸ್ಟ್ ತಿಳ್ಕೊಬೇಕು. ನೀವು ಅದನ್ನು ಫಸ್ಟ್ ತಿಳ್ಕೊಂಡ್ರೆ ನಿಜವಾಗ್ಲೂ ಅದು ನಿಮಗೆ ತುಂಬ ಒಳ್ಳೆಯದಾಗತ್ತೆ. ಜೊತೆಗೆ ನಿಮ್ಮ ಎಕ್ಸ್ ಖಾತೆನೇ ಆಗಿರ್ಬೋದು ಅಥವಾ ನಿಮ್ಮ ಅಕೌಂಟ್ ಆಗಿರ್ಬೋದು, ನೀವು ಅರ್ನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದರೆ ನೀವು ಏನು ಹಾಕಿರ್ತೀರ ಹಳೆ ವೀಡಿಯೋಸ್ ನಿಮ್ಮ ಲೈಫ್ ಟೈಮ್ ನಿಮಗೆ ಅಮೌಂಟ್ ತಂದ್ಕೊಡುತ್ತೆ. ಲೈಫ್ ಟೈಮ್ ನೀವು ಯಾವುದೋ ಒಂದು ಪತ್ರಿಕೆಗೆ ಹೋಗಿ ಕೆಲಸ ಮಾಡಬೇಕು ಅಂತಿಲ್ಲ, ಯಾವುದೋ ಒಂದು ಚಾನಲ್ಗೆ ಹೋಗಿ ಕೆಲಸ ಮಾಡಬೇಕು ಅಂತಿಲ್ಲ. ನಿಮ್ಮ ಸ್ವಂತ ನಿಮ್ಮ ಮೊಬೈಲನ್ನು ನೀವು ಕರೆಕ್ಟಾಗಿ ಯೂಸ್ ಮಾಡಿಕೊಂಡ್ರೆ ನೀವು ಎಲ್ಲೂ ಕೆಲಸಕ್ಕೆ ಹೋಗೋದು ಬೇಡ. ತಿಂಗಳಿಗೆ ಮಿನಿಮಮ್ ನಿಮ್ಮ ಒಂದು ಲಕ್ಷ ಒಂದು ಲಕ್ಷ ರೂಪಾಯಿ ತನಕ ನೀವು ಈಗ ಅಟ್ ಪ್ರೆಸೆಂಟ್ ನೀವು ಯೂಸ್ ಮಾಡ್ಬೋದು.
ಇದಕ್ಕೂ ಮುನ್ನ ಕಾಲೇಜಿನಲ್ಲಿ ನೂತನ ಪತ್ರಿಕೋದ್ಯಮದ ಕೊಠಡಿ, ಕಂಪ್ಯೂಟರ್ ಪ್ರಯೋಗಾಲಯವನ್ನು ಪ್ರಾಂಶುಪಾಲರಾದ ಪ್ರೊಫೆಸರ್ ಗುರುರಾಜ್ ಪ್ರಭುಕೆ, ಪತ್ರಾಂಕಿತ ವ್ಯವಸ್ಥಾಪಕ ಕೆಪಿ ರವಿಕಿರಣ್ ಉದ್ಘಾಟಿಸಿದರು.
ಇರಲಿ ಬಿಡಿ, ಹಾಗೆ ಈಗ ಡೆಮೋ ಕೂಡ ಕೊಡ್ಬೋದು. ಎರಡು ಹೊಸದೇ ತಾನೆ? ಆದಷ್ಟು ಹೊಸದೇ ಕೊಡ್ತೀವಿ ಅಂತ ಇನ್ನೂ ಒಂದೆರಡು ಕೊಡೋಣ, ಯಾಕಂದರೆ ನಿಮ್ಮ ಸಂಖ್ಯೆ ಜಾಸ್ತಿ ಇದೆ. ಇದು ಒಂದು ಇಟ್ಕೊಳ್ಬೋದು ನಾನು ಅನ್ಸುತ್ತೆ ಇಲ್ಲಿ.
ಸರ್, ಆಪ್ರೇಟ್ ಮಾಡಿ, ಏನಾದ್ರು ಕ್ಲಿಕ್ ಮಾಡಿ.
ನೆಟ್ವರ್ಕ್
ಇಲ್ಲ ಸರ್, ಸುಮ್ಮನೆ ಏನಾದರೂ ಕ್ಲಿಕ್ ಮಾಡಿ, ನಾವು ವಿಡಿಯೋ ಮಾಡ್ಕೋತೀವಿ.
ಅವರೇ ಮಾಡ್ಬೋದು ಸರ್, ಇಬ್ರು ಮಾಡ್ಬೋದು ಮಾಡಿದ್ರೆ.
Okay sir, thank you.
ಅವ್ರು ಮಾಡ್ತಾರೆ ಸರ್.
ಇದೇ ಸಂದರ್ಭದಲ್ಲಿ ಪತ್ರಿಕೋದ್ಯಮ ವಿಭಾಗದ J M C news Mandya YouTube channel ಲೋಗೋವನ್ನು ಬಿಡುಗಡೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಪತ್ರಿಕೋದ್ಯಮ ವಿಭಾಗದ ಮುಖ್ಯಸ್ಥರಾದ doctor Shivaraju H S, I Q A C ಸಂಚಾಲಕಿ professor Jayalakshmi B, ಸೂಕ್ಷ್ಮ ಜೀವಶಾಸ್ತ್ರ ಮುಖ್ಯಸ್ಥರಾದ ಗಿರೀಶ್, ವಾಣಿಜ್ಯಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ doctor Pradeep H K, English ಸಹಾಯಕ ಪ್ರಾಧ್ಯಾಪಕರಾದ ನಾಗರಾಜ್ ಮೂರ್ತಿ ಪಿಎನ್, ಗಣಿತಶಾಸ್ತ್ರ ಸಹಾಯಕ ಪ್ರಾಧ್ಯಾಪಕರಾದ ಪ್ರವೀಣ್ ರಾಜೇಂದ್ರ ಸಿಂಗ್ ಬಾಬು ಉಪಸ್ಥಿತರಿದ್ದರು. ಒಟ್ಟಿನಲ್ಲಿ ಡಿಜಿಟಲ್ ಮಾಧ್ಯಮ ಬಂದ ಬಳಿಕ ಅವಕಾಶಗಳು ಹೆಚ್ಚಾಗುತ್ತಿದ್ದು, ವಿದ್ಯಾರ್ಥಿಗಳು ಇದನ್ನು ಸದುಪಯೋಗಪಡಿಸಿಕೊಂಡು ಉತ್ತಮ ಪ್ರಜೆಯಾಗುವುದರ ಜೊತೆಗೆ ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕಾಗಿದೆ. ಮಂಡ್ಯದಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.